Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ಟೇಸ್ಟಿಯಾಗಿ ಮನೆಯಲ್ಲೇ ಖರ್ಜಿಕಾಯಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಮುಕ್ಕಾಲು ಕಪ್ಪು ಬಾಂಬೆ ರವೆ, ಪುಡಿ ಮಾಡಿಟ್ಟಿರುವಂಥ ಏಲಕ್ಕಿ, ಹಾಗೆಯೇ ಎರಡು ಸ್ಪೂನಷ್ಟು ಎಳ್ಳು, ಮೂರು ಸ್ಪೂನಷ್ಟು ಮೈದಾ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ನಾನು ಆರ್ಗ್ಯಾನಿಕ್ ಶುಗರ್ನ ಬಳಸಿದ್ದೀನಿ ಇಲ್ಲಿ. ಹಾಗೆಯೇ ಒಂದು ಕಪ್ಪಷ್ಟು ಕಡಲೆ, ಉಂಡೆ ಕಡಲೆನ ತೊಗೊಂಡಿದ್ದೀನಿ. ಫಸ್ಟಿಗೆ ಒಂದು ಬೌಲಿಗೆ ರವೆನ ಆ್ಯಡ್ ಮಾಡಿಕೊಂಡು ಎರಡು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸಿ ಕ್ಲೀನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಆಮೇಲಿಂದ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಳ್ತಾ ಕೈಯಿಂದ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಈಗ ತೋರಿಸ್ತಿದ್ದೀನಲ್ಲ, ಈ ಹದಕ್ಕೆ ಇದನ್ನು ನಾದ್ಕೋಬೇಕು. ನೀವು ಟಚ್ ಮಾಡಿ ನೋಡಿದರೆ ಇದು ಇಷ್ಟು ಸಾಫ್ಟ್ ಇರಬೇಕು, ಚಪಾತಿ ಹಿಟ್ಟಿನ ಥರ. ಹತ್ತು ನಿಮಿಷಗಳ ಕಾಲ ಇದನ್ನು ಹಾಗೆ ನೆನೆಯೋಕೆ ಬಿಡಿ. ಈಗ ರುಬ್ಕೊಂಡಿರುವಂಥ ಕಡಲೆ ಹಾಗೆಯೇ ಸಕ್ಕರೆನ ಸೇರಿಸಿ ಕೊಬ್ಬರಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಳ್ಳನ್ನ ಸೇರಿಸಿ ಆಮೇಲಿಂದ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಸ್ವಲ್ಪ ಹುರಿದಿಟ್ಕೊಂಡಿರುವಂಥ ಗಸಗಸೆ ಸೇರಿಸಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು. ತುಂಬ ಸಾಫ್ಟಾಗಿ ಆಗಬೇಕಿದು. ಈಗ ನಾನು ತೊಗೊಂಡು ಚಪಾತಿ ಥರ ಇದನ್ನು ಕ್ಲೀನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ಥರ ಲಟ್ಟಿಸ್ಕೊಂಡಿದ್ದಾದ್ಮೇಲಿಂದ ರೋಲ್ ಮಾಡ್ಕೊಳ್ತಾ ಬರಬೇಕು. ಕ್ಲೀನಾಗಿ ಒಂದು ರೋಲ್ ಮಾಡಿ ಒಂದು ಸಲ ಈ ರೀತಿ ತಿರುಗಿಸ್ಬಿಟ್ಟು ಸಣ್ಣ ಸಣ್ಣ ಪೀಸಸ್ಸಲ್ಲಿ ಕಟ್ ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ಸೈಜಿಂದು ಕರ್ಜಿಕಾಯಿ ಬೇಕಾಗುತ್ತೋ ಆ ಸೈಜಲ್ಲಿ ನೀವು ನಿಮ್ಮಿಷ್ಟದ ಪ್ರಕಾರ ಇದನ್ನು ಕಟ್ ಮಾಡ್ಕೊಳ್ಬೋದು. ಈಗ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಕ್ಲೀನಾಗಿ ಫಸ್ಟಿಗೆ ಮೈದಾನ ಸ್ಪ್ರಿಂಕಲ್ ಮಾಡಿಕೊಂಡು ಆಮೇಲಿಂದ ಇದನ್ನು ಚಪಾತಿ ಥರ ಮತ್ತು ಸಣ್ಣ ಸಣ್ಣ ಚಪಾತಿ ಥರ ಲಟ್ಟಿಸ್ಕೊಳ್ಬೇಕು. ಇದು ಅಷ್ಟೇ, ಮೈದಾನ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಿರೋದು ಕೇವಲ ಇದನ್ನು ಚಪಾತಿ ಥರ ನಾವಿಲ್ಲಿ ಲಟ್ಟಿಸ್ಕೊಳ್ಳೋದಕ್ಕಷ್ಟೇ. ಮೈದಾ ಹಾಕಿ ಏನನ್ನು ತಯಾರು ಮಾಡಿಲ್ಲ. ಈಗ ಫಸ್ಟು ಎಣ್ಣೆ ರೆಡಿಯಾಗಿದೆಯಾ ಇಲ್ವೋ ಅಂತ ಒಂದು ಸಲ ಚೆಕ್ ಮಾಡಿಕೊಂಡೆ. ಎಣ್ಣೆ ಕ್ಲೀನಾಗಿ ರೆಡಿಯಾಗಿತ್ತು. ಒಂದೊಂದೇ ಕರ್ಜಿಕಾಯಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಎಣ್ಣೆ ಹತ್ರ ತುಂಬ ಹುಷಾರಾಗಿ ಕೆಲಸ ಮಾಡಿ. ಈಗ ನಾನು ಫಸ್ಟಿಗೆ ಐದು ಕರ್ಜಿಕಾಯಿನ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಇದನ್ನು ಇನ್ನೊಂದು ಕಡೆ ಫ್ಲಿಪ್ ಮಾಡ್ತಾ ಇದ್ದೀನಿ, ತಿರುಗಿಸ್ಕೊಳ್ತಾ ಇದ್ದೀನಿ. ಬೇಯೋದಕ್ಕೆ ಮೊದಲೇ ತಿರುಗಿಸ್ಬೇಡಿ. ಸೊ ಇದನ್ನು ಈ ರೀತಿ ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದಮೇಲೆ ಇದನ್ನು ತಿರುಗಿಸ್ಕೊಳ್ತಾ ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಬೇಕು ಎಲ್ಲ ತಿಂಡಿಗಳನ್ನು ಅಷ್ಟೇ ಮ್ಯಾಕ್ಸಿಮಮ್. ಮತ್ತು ಇನ್ನೊಂದು ಬ್ಯಾಚ್ ಹಾಕ್ತಾಯಿದ್ದೀನಿ. ಈಗ ಇನ್ನೊಂದು ಸಲ ನಾನಿಲ್ಲಿ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡೋಕ್ಕೆ ಹೇಳಿದ್ದೀನಿ ನಿಮಗೆ. ಅದೇ ಥರ ನೀವು ಮಾಡಿದ್ರೆ ಪರ್ಫೆಕ್ಟಾಗಿರುವಂಥ ಕರ್ಜಿಕಾಯಿ ತಯಾರಾಗುತ್ತೆ. ಎಣ್ಣೆನೂ ಅಷ್ಟೇ, ತುಂಬ ಎಣ್ಣೆ ಇರುತ್ತೆ, ನೀವು ಅದನ್ನು ಕ್ಲೀನಾಗಿ ಸ್ಟೈನ್ ಮಾಡಬೇಕು. ಇವಾಗ ರುಚಿಯಾಗಿರುವಂಥ ಕರ್ಜಿಕಾಯಿ ತಯಾರಾಗಿದೆ. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಿಮಗೆ ಯಾವ ರೆಸಿಪಿ ಬೇಕು ಆ ರೆಸಿಪಿನ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗ್ಲೂ ಆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅಪರೂಪಕ್ಕೆ ತಿಂದರೆ ಯಾವುದೇ ತಿಂಡಿಗಳು ಕೂಡ ಡೇಂಜರಸ್ ಅಲ್ಲ. ಆದ್ರೂ ನಾನಿಲ್ಲಿ ಮೈದಾನ ಬಳಸ್ದಂತೆ, ವೈಟ್ ಶುಗರ್ನ ಬಳಸ್ದಂತೆ ತುಂಬಾ ಸಿಂಪಲಾಗಿ ಹೆಲ್ದಿ ವೇನಲ್ಲಿ ಶೇರ್ ಮಾಡಿದ್ದೀನಿ ರೆಸಿಪಿನ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಹೆಲ್ದಿ ಆ್ಯಂಡ್ ಟೇಸ್ಟ್ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ.